ಮಧ್ಯಾಹ್ನದ ಊಟಕ್ಕೆ ಅನ್ನಕ್ಕೆ ಬೆಂಡೆಕಾಯಿ ಇತ್ತು. ಬೆಂಡೆಕಾಯಿನಲ್ಲಿ ಕಾಯಿ ಸಾಸಿವೆ ಮಾಡಿದ್ದೆ. ಬ್ರಾಹ್ಮಣರ ಮನೆ ಶೈಲಿನಲ್ಲಿ ಮಾಡಿರೋದು ತುಂಬ ಟೇಸ್ಟಿಯಾಗಿರುತ್ತೆ. ಹಬ್ಬ ಹರಿದಿನಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಸದೇ ಇರೋ ದಿನಗಳಲ್ಲಿ ಇದನ್ನು ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಮಾಡೋದು ಕೂಡ ಏನೂ ಕಷ್ಟ ಇಲ್ಲ. ಹಬ್ಬದಲ್ಲಿ ತುಂಬ ಐಟಮ್ಸ್ ಮಾಡ್ತೀವಲ್ವ, ಹಾಗಾಗಿ ಈ ಥರ ಈಸಿಯಾಗಿರೋದನ್ನು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಜ್ಜಿಗೆ ಹುಳಿ ಎಲ್ಲ ಮಾಡೋ ಬದಲು ಇದನ್ನು ಮಾಡಿಕೊಂಡ್ರೆ ಈಸಿಯಾಗಿ ಆಗುತ್ತೆ. ಬೆಂಡೆಕಾಯಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಕಟ್ ಮಾಡ್ಕೊಳ್ಳೋದು. ಚೆನ್ನಾಗಿ ತೊಳ್ಕೊಂಡ್ಮೇಲೆ ಚೆನ್ನಾಗಿ ಒರೆಸ್ಕೋಬೇಕು ಬೆಂಡೆಕಾಯಿನ, ಇಲ್ಲಾಂದರೆ ಲೋಳೆ ಜಾಸ್ತಿ ಆಗುತ್ತೆ. ಲೋಳೆ ಇದ್ದರೆ ಚೆನ್ನಾಗಿರೋದಿಲ್ಲ ಈ ಒಂದು ಕಾಯಿ ಸಾಸಿವೆ. ಹಾಗಾಗಿ ಚೆನ್ನಾಗಿ ಒರೆಸ್ಕೊಂಡು ಚೆನ್ನಾಗಿ ಅದು ಡ್ರೈ ಆದಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ಬೆಂಡೆಕಾಯಿನಲ್ಲಿ ಕೆಲವೊಂದು ಸಲ ಹುಳಗಳಿರುತ್ತೆ, ಹಾಗಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಿಡಿಯುತ್ತೆ ಹುರಿಯೋ ಹುರ್ಕೊಳ್ಳೋಕ್ಕೆ. ಇದಕ್ಕೆ ಹುಣಸೆ ಹಣ್ಣಾಗಲಿ ಅಥವಾ ನಿಂಬೆ ರಸ ಆಗಲಿ ಏನು ಹಾಕದೇ ಇರೋದ್ರಿಂದ ಎಣ್ಣೆನಲ್ಲೇ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಹುಳಿ ಬಂದಿರೋ ಮಜ್ಜಿಗೆ ಅಥವಾ ಮೊಸರು ಬಳಸಿದ್ರೆ ತುಂಬಾ ಚೆನ್ನಾಗಾಗತ್ತೆ, ಟೇಸ್ಟಿಯಾಗತ್ತೆ. ತುಂಬ ಏನು ಟೈಮ್ ಹಿಡಿಯೋಲ್ಲ, ತುಂಬ ಏನು ಪದಾರ್ಥಗಳು ಬೇಕಿಲ್ಲ ಇದನ್ನ ಮಾಡೋದಕ್ಕೆ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಾಗೆಯೇ ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ. ಸೊ ನಾನಿವಾಗ ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ಕಟ್ ಮಾಡುವಾಗ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಕ ಚಾಕುಗೆ ಸ್ವಲ್ಪ ಅದು ಲೋಳೆ ಲೋಳೆಯಾಗಿ ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಅಂಟ್ಕೊಳ್ಳುತ್ತಲ್ವ, ಅದನ್ನು ಈ ಥರ ಮಧ್ಯೆ ಮಧ್ಯ ಟಿಶ್ಯೂ ಅಥವಾ ಬಟ್ಟೆನಲ್ಲಿ ವೈಪ್ ಮಾಡಿಕೊಂಡ್ರೆ ಮತ್ತೆ ಮುಂದಿಂದು ಕಟ್ ಮಾಡೋವಾಗ ನಿಮ್ಗೆ ಅಷ್ಟು ಹಿಂಸೆ ಆಗೋದಿಲ್ಲ, ಅಂಟ್ಕೊಳ್ಳೋದಿಲ್ಲ, ಹಾಗೆ ಜಾಸ್ತಿ ಲೋಳೆ ಕೂಡ ಬಿಟ್ಕೊಳ್ಳೋದಿಲ್ಲ. ಇದು ಕಟ್ ಮಾಡಿ ಹುರ್ಕೊಳ್ಳೋದು ಒಂದೇ ಕೆಲಸ. ಇದು ಹುರ್ಕೊಳ್ಳೋ ಟೈಮ್ಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಬೇಗ ಆಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಇವಾಗ ಇದನ್ನು ನಾನು ತೆಳ್ಳು ತೆಳ್ಳಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಿಡಿಯುತ್ತೆ ಇದಕ್ಕೆ. ಯಾಕಂದರೆ ಎಣ್ಣೆನಲ್ಲೇ ಕಂಪ್ಲೀಟಾಗಿ ಹುರ್ಕೊಳ್ಳೋದು, ನೀರಾಗಲಿ ಅಥವಾ ಹುಣಸೆ ಹಣ್ಣಾಗಲಿ ಏನು ಹಾಕದೇ ಇರೋದ್ರಿಂದ ಎಣ್ಣೆನಲ್ಲೇ ಹುರ್ಕೊಳ್ಳೋದ್ರಿಂದ ಜಾಸ್ತಿ ಎಣ್ಣೆ ಹಿಡಿಯುತ್ತೆ. ಒಂದು ಮೂರು ಟೇಬಲ್ ಸ್ಪೂನ್ ಅಂತಲೂ ಅನ್ಕೋಬೋದು ಕಾಲು ಕೆ ಜಿಗೆ. ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಒಂದು ಸ್ವಲ್ಪ ಕಾದ ಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೋಬೋದು. ಈಗ ಹೆಚ್ಚಿಟ್ಕೊಂಡಿರೋ ಬೆಂಡೆಕಾಯಿನ ಹಾಕ್ಕೊಂಡು ಹುರ್ಕೊಂಡ್ರೆ ಆಗೋಗುತ್ತೆ. ಇದು ಏನು ಕಂಟಿನ್ಯೂಸ್ ಆಗಿ ಏನು ಹುರಿಯೋ ಅವಶ್ಯಕತೆ ಕೂಡ ಏನಿಲ್ಲ. ಒಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಬಾಡಿಸ್ಕೊಂಡು ಮಧ್ಯ ಮಧ್ಯೆ ಮಿಕ್ಸ್ ಮಾಡ್ತಿದ್ರೆ ಸಾಕು. ಇದಕ್ಕೇನು ಪ್ಲೇಟ್ ಮುಚ್ಚಿಬಿಟ್ಟು ಹುರ್ಕೊಳ್ಳೋದು ಬೇಡ, ಯಾಕಂದರೆ ಪ್ಲೇಟ್ ಮುಚ್ಚಿದ್ರೆ ಅದರದ್ದು ಆವಿಯಾಗಿ ನೀರಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಇದು ಇನ್ನೂ ಜಾಸ್ತಿ ಲೋಳೆ ಬಿಟ್ಕೊಳ್ಳುತ್ತೆ ಬೆಂಡೆಕಾಯಿ. ಹಾಗಾಗಿ ಪ್ಲೇಟ್ ಮುಚ್ಚದೇನೆ ಇದನ್ನು ಹುರ್ಕೋಬೇಕು.
ಈ ಬೆಂಡೆಕಾಯಿಗೆ ರುಚಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಸೊ ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೊಂದು ಲೋಳೆ ಬಿಟ್ಕೊಳ್ಳೋದಿಲ್ಲ. ಸೊ ಅದು ಸ್ವಲ್ಪ ಬೇಯೋಷ್ಟೊತ್ತಿಗೆ ಇಲ್ಲಿ ನಾನು ಮಿಕ್ಸರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಒನ್ ಟೇ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಈ ಮಸಾಲೆಗೆ ಒಂದು ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಪುಡಿ ಉಪ್ಪು ಬೇಕಾದರೂ ಹಾಕೋಬೋದು. ನೀರು ಹಾಕಿ ಅದನ್ನು ರುಬ್ಕೊಂಡ್ರೆ ಆಗೋಯ್ತು. ಇವಾಗ ಇಲ್ಲಿ ಬೆಂಡೆಕಾಯಿ ಕೂಡ ಬೆಂದಿದೆ. ಸೊ ಇದು ಲೋಳೆ ಬಿಟ್ಕೊಳ್ಳೋದು ಸ್ಟಾಪ್ ಆಗಿದೆ ನೋಡಿ. ಸ್ಪೂನಲ್ಲಿ ಎತ್ತಿ ತೋರಿಸ್ತಾ ಇದ್ದೀನಿ, ಲೋಳೆ ಇಲ್ಲ. ಇಷ್ಟ ಆದರೆ ಆಯಿತು. ಇದನ್ನು ಆರಕ್ಕೆ ಇಟ್ಬಿಟ್ಟು ಇದು ಕಂಪ್ಲೀಟಾಗಿ ಆರಿದ್ಮೇಲೆ ಒಂದು ಬೌಲ್ಗೆ ಒಂದು ಗ್ಲಾಸಷ್ಟು ಮಜ್ಜಿಗೆ ಅಥವಾ ಹುಳಿ ಮೊಸರು ಹಾಕಿ ಇದಕ್ಕೆ ರುಬ್ಕೊಂಡಿರೋ ಮಸಾಲೆ ಹಾಗೆಯೇ ಆರಿರೋವಂಥ ಬೆಂಡೆಕಾಯಿನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಬೆಂಡೆಕಾಯಿ ಕಾಯಿ ಸಾಸಿವೆ ರೆಡಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ. ಬ್ರಾಹ್ಮಿನ್ಸ್ ಮನೆಯಲ್ಲಿ ಹೇಗೆ ಹೇಗೆ ಮಾಡ್ತೀವೋ ಅದೇ ಥರನೇ ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ಆ್ಯಂಡ್ ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಕಮೆಂಟ್ಸ್ನಲ್ಲಿ ಹೇಳೋದನ್ನು ಮರಿಬೇಡಿ.